ಸಾರ್ವಜನಿಕರ ಸೇವೆಗೆ ತೊಂದರೆ ಆಗದಂತೆ ಮುಷ್ಕರ ಕೈಗೊಳ್ಳಿ: ಹುಸೇನ್. ಧಾರವಾಡ ಜಿಲ್ಲೆಯ ಕಲಘಟಗಿ ತಹಶೀಲ್ದಾರ್ ಆಫೀಸ್ನಲ್ಲಿ ಮುಷ್ಕರ ಕೈಗೊಂಡವರಿಗೆ ತಿಳಿ ಮಾತು ಹೇಳಿದ ಜಿಲ್ಲಾ ಉಪವಿಭಾಗಾಧಿಕಾರಿ ಶಾಲಂ ಹುಸೇನ್, ನಿಮ್ಮ ನ್ಯಾಯಯುತ ಬೇಡಿಕೆ ಜೊತೆಗೆ ಸಾರ್ವಜನಿಕರ ಹಾಗೂ ರೈತರ ಸೇವೆಗೆ ತೊಂದರೆ ಆಗದಂತೆ ಮುಷ್ಕರ ಮಾಡಿ. ಪಟ್ಟಣದ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದಿಂದ 4 ದಿನಗಳಿಂದ ನಡೆಸ್ತಾ ಇರುವ ಅನಿರ್ದಿಷ್ಟಾವಧಿ ಮುಷ್ಕರ ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆ ಆಲಿಸಿ ಅವರು ಮಾತನಾಡಿದರು. ಗ್ರಾಮ ಆಡಳಿತಾಧಿಕಾರಿ ಪರಶುರಾಮ್ ಪೂಜಾರಿ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ನಮಗೆ ಮೂಲಭೂತ ಸೌಕರ್ಯಗಳಾದ ಗ್ರಾಮ ಚಾವಡಿ, ಆನ್ಲೈನ್ ಸೇವೆಗೆ ಅನುಕೂಲವಿರುವ ಕಂಪ್ಯೂಟರ್, ಸ್ಕ್ಯಾನರ್, ಮೊಬೈಲ್, ಲ್ಯಾಪ್ಟಾಪ್ ಒದಗಿಸುವುದು ಹಾಗೂ ಅಂತರ ಜಿಲ್ಲಾ ವರ್ಗಾವಣೆಗೆ ಅವಕಾಶ, ಕೆಲಸಕ್ಕೆ ತಕ್ಕಂತೆ ಪದೋನ್ನತಿ ಹಾಗೂ ಬೇರೆ ಇಲಾಖೆ ಕೆಲಸ ಕಾರ್ಯದ ಒತ್ತಡ ಕಡಿಮೆ ಮಾಡುವುದು, ಹೀಗೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಿ ಅಂತ ಸಂದರ್ಭದಲ್ಲಿ ಒತ್ತಾಯ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ತಾಲೂಕು ನೌಕರರ ಸಂಘದ ಅಧ್ಯಕ್ಷ ಜಗದೀಶ್ ವಿರಕ್ತಮಠ್, ಗ್ರಾಮ ಆಡಳಿತಾಧಿಕಾರಿಗಳಾದ ಆನಂದ್ ನಾಯಕ್, ಅಜಯ್ ಹೊಸ್ಮೈ, ಸಂತೋಷ್ ಲಮಾಣಿ, ಶಿವಕುಮಾರ್, ಅಶ್ವಿನಿ ಬಿಡ್ನಾಳ್, ಸ್ವಪ್ನ ಕಲ್ಲೂರ್ಮಠ್, ನಂದಿನಿ ಖಾನಾಪುರ್ ಇದ್ರು. ಪಟ್ಟಣದ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳು ನಡೆಸ್ತಾ ಇರುವ ಅನಿರ್ದಿಷ್ಟ ಮುಷ್ಕರ ಸ್ಥಳಕ್ಕೆ ಜಿಲ್ಲಾ ಉಪವಿಭಾಗಾಧಿಕಾರಿ ಶಾಲಂ ಹುಸೇನ್ ಅವರು ಭೇಟಿ ನೀಡಿದಾಗ ಸಮಸ್ಯೆಯನ್ನು ಆಲಿಸಿ ಮನವಿಯನ್ನು ಸ್ವೀಕರಿಸಿದರು. ತಹಶೀಲ್ದಾರ್ ವೀರೇಶ ಮುಳುಗುಂದಮಠ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದುಪ್ಪ, ಧಾರವಾಡ.
ಆಯ್ತು, ಮಾಡಿ ಮಾಡಿ, ಬಟ್ ಏನು ಬೇಸಿಕ್ ಸರ್ವಿಸ್ ಅದಾವಲ್ಲ, ಅದನ್ನು ಇದು ಮಾಡಕ್ಕೆ ಹೋಗ್ಬಾರ್ದು. ಕಾಸ್ಟ್ ಇನ್ಕಮ್ ಸರ್ವಿಸ್ ಇದೆ. ಎಕ್ಸಾಮ್ ಬರೆದೇ ಬಂದಿರಲ್ಲ ನೀವು ಎಲ್ಲರೂ. ಎಕ್ಸಾಮ್ ಬರಿಬೇಕಾದ್ರೆ ಏನು ಬೇಕು ಮೊದಲು? ಕಾಸ್ಟ್ ಇನ್ಕಮ್ ಬೇಕು. ಎಲ್ಲರೂ ನೌಕರಿ ಕೊಡ್ಬೇಕಲ್ಲ. ನಾನಾದ್ರೆ ಅಷ್ಟೇ, ತಹಸೀಲ್ದಾರ್ ಅಷ್ಟೇ. ತಹಸೀಲ್ದಾರ್ ಏನು ಡೈರೆಕ್ಟ್ ಬಂದ್ರೇನ್ರಿ ನೀವು? ಇಲ್ಲ ಅಲ್ಲ, ಅಲ್ಲ, ವಿತೌಟ್ ಕಾಸ್ಟ್ ಇನ್ಕಮ್ ಏನು ಬಂದಿಲ್ಲ. ಸೊ ಈಗ ಏನು ಗೊತ್ತಾ, JEE exam ಇದೆ, CET exam ಬರ್ದಿದೆ. ಈ ಸೈನ್ಸ್ ಮಾಡಿದವರು ಇಂಜಿನಿಯರಿಂಗ್, ಮೆಡಿಕಲ್ ಮಾಡ್ಬೇಕಾದ್ರೆ ಕಾಸ್ಟ್ ಇನ್ಕಮ್ ಬೇಕು. ಸರಿ, ಸೈನ್ಸ್ ಮಾಡಿದವರು ಇದ್ದೀರಾ? ಬೇಕು. ಸೊ ಅದಕ್ಕೆ ತೊಂದರೆ ಆಗ್ಲಾರ್ದಂಗೆ ಮಾಡಿ. ಮೇನ್ ಆಮೇಲೆ ಕೆಲವೊಮ್ಮೆ ನೌಕರಿ ಕರೆದಾರ, PCI IAS exam ಕರೆದಾರ, ಹೌದಲ್ಲ? ಅದು ಗೌರ್ಮೆಂಟ್ ಸರ್ವಿಸ್, ಹೌದಲ್ಲ? ನಾಳೆ KAS ಕರಿತಾನ, PDO ಕರಿತಾನ, PSI ಕರಿತಾನ, ಪೊಲೀಸ್ ಕರಿತಾನ. ಬಟ್ ಅದು AGSK service effect ಆಗ್ಲಾರ್ದಂಗೆ ಮಾಡಿ.
ಸರ್, AGSK service sir, 65,000 ಅರ್ಜಿಗಳಿದೆ ಸರ್.
ಆಯಿತು, ಅದನ್ನ ಬರ್ತೀನಿ, ಅಲ್ಲಿ ನಾನು ಬರ್ತೀನಿ.
ಡೈರೆಕ್ಟ್ RI.
RI ಏನು ಮಾಡ್ತಾರೆ?
ಅಲ್ಲ,
ಈಗ ನೀವು ಮಾಡೋದೇನು ಈಗ ನಮ್ದು ಒತ್ತಡ ಆಗಿದೆ ಅಂತ, ಹೆವಿ ವರ್ಕ್ ಲೋಡ್ ಆಗಿದೆ. ಮತ್ತು ನಿಮ್ದೆಲ್ಲ ಅವ್ರು ಒಬ್ಬನಿಗೆ ಹಾಕಿದ್ರೆ RI?
ಅದ ಸರ್, ಗೌರ್ಮೆಂಟಿಗೆ ಅದನ್ನ ಈಗ ಇವತ್ತು 4 ದಿನ ಸರ್ ನಾವು ಮಾಡಕ್ಕೆ ಸರ್.
ಅದು ಮತ್ತೆ ಇನ್ನೊಬ್ರು ಈಗ ಇನ್ನೊಬ್ರು
ಈಗ ಅದನ್ನ ಇಂಪ್ರೂವ್ ಹೌದು ಸರ್.
ನಿನ್ನ ಒತ್ತಡನೂ ನಿಮಗಾಗಿರ್ತಕ್ಕ ಒತ್ತಡ ಅವನ ಮೇಲೆ ಹಾಕೋದು ಎಷ್ಟು ಸರಿ?
ನಾವು ಅದಕ್ಕೆ ಇದು ಮಾಡೋದು ಸರ್.
ಅದಕ್ಕೆ ನಾನು ಹೇಳ್ತೀನಿ, ಸೊ ಮಾಡಿ. ನಿಮ್ಮ ಬೇಡಿಕೆ ಇನ್ನೂ ಇದೆ, ಅದ್ರ ಬಗ್ಗೆ ಡೌಟೇ ಇಲ್ಲ, ಅದ್ರ ಬಗ್ಗೆ ಡೌಟೇ ಇಲ್ಲ. ಬಟ್ ಇಷ್ಟು ದಿವಸ ಮಾಡ್ಕೊಂಡ್ ಬರ್ತೀವಿ ಕಾಸ್ಟ್ ಇನ್ಕಮ್, ಅದು ಬೇಸಿಕ್ ಸರ್ವಿಸ್. ನೀವೇನು ಹೊಸ ವ್ಯವಸ್ಥೆಗೆ ಬಂದಿದಲ್ಲ ಯಾವುದು, ಆಧಾರ್ ಕಾರ್ಡ್ ಸಿಗಲಿ, ಪ್ಯಾನ್ ಅದಕ್ಕೆ ನೀವು ಇದು ಮಾಡಿ. ಬಟ್ ಬೇಸಿಕ್ ಸರ್ವಿಸ್ಸಿಗೆ ಎಫೆಕ್ಟ್ ಆಗಬಾರ್ದು. ಎಫೆಕ್ಟ್ ಈಗ ನಿನ್ನಂಥವ್ರು ಎಷ್ಟು ಜನ BA ಆಗ್ಬೇಕಾಗಿರತ್ತ, KAS ಆಗ್ಬೇಕಾ, IAS ಅವ್ರು ಏನಪ್ಪ ಈಗ ನೀನು ಕೊಡಲಿಲ್ಲ ಅಂದ್ರೆ ಏನಾಗ್ಬೇಕು ಅವರು? ಈಗ 23ಕ್ಕೆ ಲಾಸ್ಟ್ ಡೇಟ್ ಐತಿ UPSC. UPSC 23ಕ್ಕೆ last date. ಎತ್ತೋ ನಿನ್ನಂಥ ಬಡ ಹುಡುಗರು IAS ಆಗ್ಬೇಕಂತ ಕನ್ಸು ಕುಂತಿರ್ತಾವ. ಏನು ಮತ್ತೆ ನಿನಗೋಸ್ಕರ ಲಾಸ್ ಆದಂಗೆ ಆಗಿಲ್ವಾ? ಹಾಂ, ಕಲಘಟಗಿಯಿಂದ ಒಂದು IAS post loss ಮಾಡಿದೆ ನೀನು. ಅದು ಎಕ್ಸ್ಪೆಕ್ಟ್ ಆಗ್ಬಾರ್ದು ಅಷ್ಟೇ. It should not happen. ಆಮೇಲೆ ಈಗ CET ಅಷ್ಟು ಜನ ಡಾಕ್ಟರ್ ಇಂಜಿನಿಯರ್ ಆಗ್ಬೇಕಂತ ಕುಂದಿರ್ತಾರೆ. ಈಗ ಅವರು ಎಕ್ಸಾಮ್ ಬರೀಬೇಕು, ಅದ್ರೊಳಗೆ ಅದಕ್ಕೆ ಕರೆದಿ ನಾನು CET ಎಲ್ಲ. ಈಗ ಅಪ್ಲಿಕೇಶನ್ ಹಾಕಿ ನೀವು ಕಾಸ್ಟ್ ಇನ್ಕಮ್ ಕೊಡಲಿಲ್ಲ ಅಂದ್ರೆ ಲಾಸ್ ಆಗಲ್ವಾ? ಸೊ ಬೇಸಿಕ್ ಏನೈತೆ ಅದನ್ನು ಕೊಡಿ. ಬೇಸಿಕ್ ಸರ್ವಿಸ್ ಏನಿದೆ, ವಾರಸ, ಕಾಸ್ಟ್ ಆ್ಯಂಡ್ ಇನ್ಕಮು, ಅವು ಏನೇನಿದೆ ಎಮರ್ಜೆನ್ಸಿ ಕೊಡಿ ಅದನ್ನು. ಅದ್ರ ಬಗ್ಗೆ ಡೌಟೇ ಇಲ್ಲ. ಬಟ್ ಬೇರೆ ಸರ್ವಿಸ್ ನೋಡೋಣ. ಆಮೇಲೆ ಎಲ್ಲವನ್ನು ನಾವು ಇದು ಮಾಡಿ ಬೇರೆ ಜಿಲ್ಲೆ ಬಿಟ್ಬಿಡು, ಧಾರವಾಡನಾಗ ನಿಮ್ಗೇನು ಸಮಸ್ಯೆ ಆಗಿದೆ? ನಿಮ್ಮದು PP clear ಮಾಡಿದ್ವಿಪ್ಪ, ಟೈಮ್ ಬಾಂಡ್ ಇದು, ಟೈಮ್ ಬಾಂಡು ಕ್ಲಿಯರ್ ಮಾಡಿದ್ವಿ. ಆಮೇಲೆ ಮನೆ ಬಿಲ್ಡಿಂಗಿಗೂ ಸ್ಯಾಂಕ್ಷನ್ ಮಾಡೋಕ್ಕೆ ಲೆಟರ್ ಬರ್ದಿದ್ವಿ. ಈಗ ಶೀಘ್ರದಲ್ಲಿ ಲ್ಯಾಪ್ಟಾಪ್ ಬರ್ತಾವಪ್ಪ, 100 ಲ್ಯಾಪ್ಟಾಪ್ ಬರ್ತಾವೆ. ಆಮೇಲೆ ನಿಮ್ಗೆ ಆಧಾರ್ ಕಾರ್ಡ್ ಜೋಡಣೆಗೆ ಒಂದೊಂದು ರುಪೀಸ್ ಹಂಗೆ ಇವತ್ತು ಆರ್ಡ್ರು ಮಾಡಿದ್ದಾರೆ. ಗ್ರಾಮ ಸಹಾಯಕರಿಗೆ 1 ರೂಪಾಯಿ ಮತ್ತು VAಗಳಿಗೆ ಗ್ರಾಮಾಡಳಿತಗಳಿಗೆ 1 ರುಪೀಸ್ ಮಾಡಿದ್ದಾರೆ.
ಗ್ರಾಮ
ಬರ್ತದೆ ಅದೆಲ್ಲ.
ಸರ್, ಈಗ ನಮ್ದು ಇದು ಸರ್ಕಾರದ ಮಟ್ಟದಲ್ಲಿ ಸರ್, ರೂಲ್ 6 ಅಂತರ್ ಜಿಲ್ಲಾ ವರ್ಗಾವಣೆ ಸರ್.
ಓಕೆ. ಹ್ಞೂ ಹಾಂ ಹಾಂ
ಅದ್ರ ಬಗ್ಗೆ ಏನೋ ಇದು ಮಾಡಿ ಸರ್ಕಾರ ಎತ್ತಾಗಿಲ್ಲ ಸರ್. ಅದೇನೋ ಆರ್ಥಿಕ ವ್ಯವಸ್ಥೆ ಏನೋ ಪರ್ಮಿಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ ಸರ್. ಗೌರ್ಮೆಂಟ್ ಮಾಡೋಂತ ಇದೆ ಸರ್. ಆಮೇಲೆ ಸರ್, ಇದು ಪದೋನ್ನತಿ ನೀಡೋದು ಸರ್, ಕೋರ್ಟ್ನಲ್ಲಿ ಕೇಸ್ ಐತೆ ಅಂತ ತಿಳ್ಕೊಂತಾರೆ ಸರ್. ನಮ್ಮ ಇದ್ದವರಿಗೆ ಪ್ರಮೋಷನ್ ಕೊಡೋದು ಸರ್.
ಪ್ರಮೋಷನಾ?
ಅದು ಆಮೇಲೆ ಸರ್, ನೀವು ತಾವು ಹೇಳಿದ್ ಬರೋಬರ್ ಸರ್. ಈಗ ಇತರೆ ಯಾಪ್ ವರ್ಕ್ ಐತೆ ಬಿಡ್ರಿ ಅಂತ ಅವ್ರು ಬಿಡ್ಬೋದು ಸರ್.
ನಾ ಹೇಳಿಲ್ಲ ಬಿಡು ಅಂತ ನಾ ಎಲ್ಲಿ ಹೇಳಿಲ್ಲ.
ಅಲ್ಲ ಸರ್,
ನಾನು ಎಲ್ಲಿ ನಾನಲ್ಲ, ಮತ್ತೆ ಅದನ್ನ ಹೇಳಿಲ್ಲ DC ಅವ್ರು ಹೇಳ್ಯಾರಂತೆ.
ಅಲ್ಲ
ಅವಾಗ ಎಲ್ಲಿ ಬಿಡು ಅಂತ ಎಲ್ಲಿ ಹೇಳಿಲ್ಲ.
ನಾನು ಮಾಡ್ರಿ ಅಂತ ಹೇಳಿದ್ವಿ. ಬಟ್ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಯಾರು ಸರ್ ಅದನ್ನ ಕೊಡ್ಬೇಕು ಅಂತಲ್ಲ, ಏನು ಕೊಡ್ತಕ್ಕಂಥ ಸೌಲಭ್ಯಗಳನ್ನ ಸರ್ಕಾರ ಕಣ್ ತೆಗಿತೈತಿ.
ಈಗ ನಿಮ್ಗೆ ಲ್ಯಾಪ್ಟಾಪ್ ಕೊಡಿಸ್ತೀವಪ್ಪ, ಲ್ಯಾಪ್ಟಾಪ್ ಕೊಡಿಸ್ತೀವಿ. ಹಾಂ, ಈಗ ಬೇರೆ ಜಿಲ್ಲೆ ಕೊಡ್ತಾರೆ ಇಲ್ಲ ಗೊತ್ತಿಲ್ಲ, ನಮ್ಮ ಜಿಲ್ಲೆ ನಮ್ಗೆ ಏನೋ
ಸರ್, ಇಲ್ಲ, ನಮ್ಮ ಜಿಲ್ಲಾಡಳಿತ ನಮ್ಮ ಸಪೋರ್ಟ್ ಐತೆ ಸರ್. ತಾವೆಲ್ಲ ಸಪೋರ್ಟ್ ಸರ್. ಜಿಲ್ಲಾಧಿಕಾರಿಗಳು ಮೇಡಮ್ ಅವರು ಕೂಡ ಹೇಳಿದ್ದಾರೆ ಸರ್. ಮೊನ್ನೆ ಕರೆದು ಕುಂದು ಕೊರತೆ ಸಭೆನೂ ಮಾಡಿದ್ದಾರೆ ಸರ್. ಇದು ನಮ್ಮದು ಜಿಲ್ಲಾ ರಾಜ್ಯದ ಏನು ಕಮಿಟಿ ನಿರ್ಣಯ ತಗೊಂತೈತಲ್ಲ ಸರ್.
ರಾಜ್ಯ ಮಟ್ಟದ್ದು ಬೇರೆ ಬೇರೆ ಜಿಲ್ಲೆ ಬೇರೆ ಬೇರೆ ಸಮಸ್ಯೆ ಇದೆಯಪ್ಪ.
ಅಲ್ಲ ಸರ್, ಈಗ ಅವ್ರು ನಾವು ಗೊತ್ತಿಲ್ಲ,
ಈಗ ಬೇರೆ ಬೇರೆ ಜಿಲ್ಲೆಯಲ್ಲಿ ಬೇರೆ ಬೇರೆ ಸಮಸ್ಯೆ ಇದೆ. ಮುಳುಗುನ್ ಮಟ್ಟದ ಸಮಸ್ಯೆ ಬೇರೆ, ನಂದೇ ಸಮಸ್ಯೆ ಬೇರೆ. ಇಬ್ಬರನ್ನ ಒಂದೇ ಕಡೆ ಯಾಕೆ ಸೇರ್ತೀವಿ ಏನ್ರಿ?
ಕೆಲವೊಂದು ಸ್ಟೇಟ್ ಲೆವೆಲ್ನಾಗ ಬಗೆಹರಂತ ಇದು.
ಹಾಂ, ಆಯ್ತು, ಬಗೆಹರಿತಾವ ಸ್ಟೇಟ್ ಲೆವೆಲ್.
ಹೌದು.
ಈಗ ನೀವು ಪಾಲಿಸಿ ಡಿಸಿಷನ್ನ ನೀವು ಇಮಿಡಿಯೇಟ್ ಮಾಡಂದ್ರೆ ಇನ್ನೊಂದು ಸರ್ವಿಸ್ ಸ್ಟಾಪ್ ಮಾಡ್ಯಾರ ತಪ್ಪು. ಧಾರವಾಡವರು ಸ್ಟಾಪ್ ಮಾಡಿದ್ದಾರೆ ಇವತ್ತು.
ಸ್ಟ್ರೈಕ್ ನಿಂಗೆ ತಗೊಂಡ್ರು ಅವರು. ಈಗ ಮಾತಾಡಿದ್ದಾರೆ, DC madam ಮಾತಾಡಿದ್ದಾರೆ ಸರ್, ಕಮಿಷನರ್ ಸರ್ಗೆ, ಅವ್ನು ಯಾರು ರಾಜ್ಯಾಧ್ಯಕ್ಷ ಅವರಿಗೆ ಕರೆದು ಮಾತಾಡಿಸ್ಲಿಕ್ಕೆ ಹೇಳಿದ್ದಾರೆ. ಸೊ ಸಾಯಂಕಾಲ ತನಕ ಬಗೆಹರ್ತದೆ, ಬಗೆಹರ್ತದೆ. ಬಟ್ ಬೇಸಿಕ್ ಸರ್ವಿಸ್ ಮಾಡಿ.
ಎಸ್.
ಅದು ಬೇಸಿಕ್ ಸರ್ವಿಸ್ ಎಕ್ಸ್ಕ್ಯೂಸೇ ಇಲ್ಲ ಓಪನ್ ಆಗಿ. ಯಾಕಂದ್ರೆ ಇನ್ನೊಬ್ಬರಿಗೆ ಎಫೆಕ್ಟ್ ಆಗುತ್ತೆ. ಯಾಕಂದ್ರೆ ನಾಳೆ ನೀವೇ ಬರಿಬೋದಲ್ಲ, ಎಷ್ಟು ಜನ ಏನು KAS exam ಬರೀತೀರ, ಹೌದಲ್ಲ? ಮತ್ತೆ ಹೆಂಗೆ ನೀವು ಕಾಸ್ಟ್ ಇನ್ಕಮ್ ಬೇಕಾಗಿಲ್ವ ನಿಮ್ಗೆ? ಹಾಂ, ಸೊ ಅದು ಮಾಡಿ.
ಹಾಂ ಸರ್, ಎಸ್.
ಓಕೆ.
ಸರಿ.
ಸರಿ, ಓಕೆ.
ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು, ತಾಲೂಕು ಘಟಕ ಕಲಘಟಗಿ, ಮೂಲಭೂತ ಸೌಕರ್ಯಗಳ ಬೇಡಿಕೆ ಹಾಗೂ ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ದಿನಾಂಕ 10/2/2025ರಿಂದ ನಡೀತಿರ್ತಕ್ಕಂಥ ಒಂದು ಮುಷ್ಕರದ ವೇದಿಕೆಗೆ ನಮ್ಮ ನೌಕರರ ಬೇಡಿಕೆಗಳನ್ನು ಆಲಿಸಲು ವಿಶೇಷವಾಗಿ ನಮ್ಮ ತಾಲೂಕಿಗೆ ಆಗಮಿಸಿರ್ತಕ್ಕಂಥ ನಮ್ಮ ಜಿಲ್ಲೆಯ SC ಸಾಹೇಬರಾಗಿರ್ತಕ್ಕಂಥ ಶಾಲಂ ಹುಸೇನ್ ಸಾಹೇಬರಿಗೆ ನಮ್ಮೆಲ್ಲ ನೌಕರರ ಬಳಗದ ಪರವಾಗಿ ಸ್ವಾಗತವನ್ನು. ಜೊತೆಗೆ ಅವರೊಂದಿಗೆ ನಮ್ಮ ತಹಶೀಲ್ದಾರ್ ಸಾಹೇಬರು, ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಮಗುನ್ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಬಳಗದ ಪರವಾಗಿ ತುಂಬ ಸ್ವಾಗತವನ್ನು ಕೋರ್ತೇನೆ.
ಮುಗೀತಾ ಸಾವಿರದ.